ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ವಿಡಿಯೋದೊಳಗೆ ಏನು ಹೇಳಬೇಕಾಗಿತ್ತಪ್ಪ ಅಂತಂದ್ರೆ, ಇಷ್ಟು ದಿನ ನಾವು ಊರಿಗೆ ಹೋಗಿದ್ವಿ. ಹಾಗಾಗಿ ವಿಡಿಯೋನಲ್ಲಿ ಎಡಿಟ್ ಮಾಡಿ ಮತ್ತು ಹಾಕೋಕ್ಕಾಗಿಲ್ಲ. ಇಲ್ಲಿಂದ ಎಡಿಟ್ ಮಾಡಿ ಇಟ್ಕೊಂಡಿರೋಂಥ ಅಡ್ವಾನ್ಸ್ ವಿಡಿಯೋನು ಕೂಡ ನಮ್ಗೆ ಅಲ್ಲಿ ಅಪ್ಲೋಡ್ ಮಾಡೋಕೆ ಆಗಲಿಲ್ಲ. ಯಾಕಂತಂದ್ರೆ ನೆಟ್ವರ್ಕ್ ಇನ್ನೊಂದು ಏನಂದ್ರೆ ಇಲ್ಲಿ ನಮಗೆ ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ ಮತ್ತು ವಿಡಿಯೋ ಅಪ್ಲೋಡ್ ಮಾಡೋಕೆ ನಮ್ಗೆ ಒಳ್ಳೆ ಒಂದು ನೆಟ್ವರ್ಕ್ ಸಿಗುತ್ತೆ ಅಂತೇಳಿ ಸಿಮ್ ಬೇರೆ ಇದಕ್ಕೆ ಕನ್ವರ್ಟ್ ಮಾಡಿದ್ವಿ. ಹಾಗಾಗಿ ಅದು ಅಂತೂ BSNL ನಮ್ಮ ಊರಾಗ ಏನಂದ್ರೆ ಏನೂ ಬರಲಿಲ್ಲ. ಹಾಗಾಗಿ ಇದು ವಿಡಿಯೋ ಇನ್ಮ್ಯಾಗ ನಾವು ಹಾಕ್ತೀವಲ್ರಿ, ನಿಮಗೆ ಒಂಚೂರು ಇದನ್ನು ಹೇಳಿದ್ರ ಅನ್ಕೊಂಡು ನಿಮ್ಮ ಜೊತೆಗೆ ನಾ ಶೇರ್ ಮಾಡ್ಕೊಳಕತ್ತೀನಿ. ಮುಂಚಿನ ವಿಡಿಯೋ ಇರ್ತಾವ್ರಿ, ನಾವು ಊರಿಗೆ ಹೋಗಿ ಈಗ ಒಂದು ವಾರ ಗ್ಯಾಪ್ ಆಗೈತಪ್ಪ ಅಂತಂದ್ರೆ ಅಡ್ವಾನ್ಸ್ನು ಒಂದು 4-5 ದಿನದ ವಿಡಿಯೋ ಇರ್ತಾವೆ ಮೊಬೈಲ್ದೊಳಗೆ. ಅದ್ರ ಮ್ಯಾಗ ಮತ್ತು ಊರಿಗೆ ಹೋಗಿ ಅಲ್ಲಿ ಗ್ಯಾಪ್ ಆಗೈತಂದ್ರೆ ಒಂದು 10-12 ದಿನದ ಅಡ್ವಾನ್ಸ್ ವಿಡಿಯೋ ಬರ್ತಾವೆ. ಎಲ್ಲವೂ ಹಾಕಿ ಮುಗಿಸ್ಬೇಕಂತೇಳಿ ಅನ್ಕೊಂಡಿವಿ. ನಮಗೂ ಕೂಡ ಹೊಸವು ನೀವು ವಿಡಿಯೋನು ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಏನೇನಾಗುತ್ತೋ ಎಷ್ಟಾಗುತ್ತಾ ಅಷ್ಟು ವಿಡಿಯೋನ ಮಾಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಈಗ ಯಾಕೋ ಒಂಥರ ಭಾಳ ಇದು ಆದಂಗೆ ಆಗೈತಿ ವಿಡಿಯೋ ಮಾಡೋದು ಅದೆಲ್ಲ. ಖರೇನ ಕಷ್ಟ ಅನ್ಸಾತೈತಿ. ಅದ್ರೊಳಗೂ ಕೂಡ ನಾನು ಮಾಡಿ ಹಾಕ್ತೀನಿ, ಇಲ್ಲ ಪೂರ್ತಿ ಬಿಟ್ಟಂತೂ ಬಿಡಂಗಿಲ್ಲ. ಇದು ನಿಮ್ಮ ಜೊತೆಗೆ ಮುಂಚೆ ಶೇರ್ ಮಾಡಿದಿರತ್ತೆ. ಯಾಕಂದ್ರೆ ಇಲ್ಲ ಅಂತಂದ್ರೆ ಒಬ್ಬರೊಬ್ರು ಕೇಳ್ತೀರಿ ನೀವು ಹಳಿ ವಿಡಿಯೋ ಇಲ್ಲಾಂದ್ರೆ ಶಾರ್ಟ್ ವಿಡಿಯೋದೊಳಗೆ ಬರ್ಡೇ ವಿಡಿಯೋ ಬಂದೈತಿ, ಇನ್ನೂ ಯಾಕೆ ದೊಡ್ಡ ವಿಡಿಯೋ ಹಾಕಾಕತ್ತಿಲ್ಲ ನೀವು ಅಂತೇಳಿ ಇದನ್ನ ಹೇಳ್ಬೇಕಾಗೈತ್ರಿ. ಈಗ ಬರ್ಡೇ ವಿಡಿಯೋ ನಿಮಗೋಸ್ಕರ ನಿಮಗೂ ಕ್ಯೂರಿಯಾಸಿಟಿ ಇರುತ್ತೆ ನೋಡ್ಬೇಕಂತೇಳಿ. ನಾನು ಆ ವಿಡಿಯೋ ಶೇರ್ ಮಾಡಿದ್ನಪ್ಪ ಅಂತಂದ್ರೆ ಹಿಂದಿನ ವಿಡಿಯೋಗಳೆಲ್ಲನೂ ಒಂಥರ ಬಾಕಿ ಉಳ್ದಂಗೆ ಆಗ್ತಾವು, ನೋಡಕ್ಕೆ ನಿಮಗೂ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಆಲ್ಮೋಸ್ಟ್ ಜಲ್ದಿ ಜಲ್ದಿ ಒಂದಿನ ಗ್ಯಾಪ್ ಆಗ್ಲಾರ್ದನೆ ವಿಡಿಯೋನ ಮುಗಿಸ್ಬೇಕು ಅಂಥೇಳಿ ಅನ್ಕೊಂಡು ಕೇಸಿ ಅವೆಲ್ಲ ವಿಡಿಯೋ, ಊರಿಗೆ ಹೋಗು ವಿಡಿಯೋ, ರೆಡಿ ಆಗು ವಿಡಿಯೋ ಪ್ರತಿಯೊಂದನ್ನು ಅದಾದಮೇಲೆ ನಿಮ್ಗೆ ಎಳ್ಳಮಸಿ ವಿಡಿಯೋ, ಅದಾದಮೇಲೆ ಬರ್ಡೇ ವಿಡಿಯೋ ಸಿಗ್ತೈತಿ. ದಯವಿಟ್ಟು ಎಲ್ಲ ವಿಡಿಯೋಗೂ ನೋಡಿ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ ಅಂತ. ಬಾಯ್.